ಅಯ್ಯೋ, ನಮ್ಮ ಸೀನಪ್ಪನ್ನ ಊರರೆಲ್ಲ ಕೊಂಡಾಡ್ತಾರೆ ಹಂಗೇನ. ಹ್ಞೂ, ತಾಯಿಯಾಗಿ ನಾನೇ ನನ್ನ ಮಗನ ಅರ್ಥ ಮಾಡ್ಕೊಂಬ್ಲಿಲ್ಲ. ಹ್ಞೂ, ಯಾರ ಬಾಯಾಗನ ನೋಡು, ಸೀನಪ್ಪನ ಮನಸ್ಸು ತುಂಬ ಒಳ್ಳೇದು, ಸೀನಪ್ಪನ ಮನಸ್ಸು ಒಳ್ಳೇದು ಅಂತಾರೆ. ನಾನು ಅವನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ದೀನಿ. ಹಾಂ, ನನ್ನ ಮಂಕ್ ಬುದ್ಧಿಗೆ ಏನಾಗಿತ್ತೋ ಏನೋ ಪಾಪ, ಅಪ್ರಂಜೆ ಅಂತ ನನ್ನ ಮಗ ಸೀನಪ್ಪ. ಹ್ಞೂ, ಏನಂದ್ರೆ ಒಂದೀಟ್ ಕುಡಿಯೋದು ಬಿಟ್ರೆ ನನ್ನ ಮಗ ಚಿನ್ನ ಬಂಗಾರದಂತ ಕಣಪ್ಪ ನನ್ನ ಮಗ. ನಾನೇ ಅವನ್ನ ಅರ್ಥ ಮಾಡ್ಕೊಂಬಂದಂಗೆ ಅಯ್ಯೋ ಎಂತೆಂಥ ಮಾತು ಬೈದಿದ್ದೀನಿ. ಹಾಂ, ನಿನ್ನ ಮನೆ ಹಾಳಾಗ ನಾ ನಿನ್ನ ಎಗದು ಬಿದ್ದೋಗ ಅಂತ ಎಲ್ಲ ಬೈದಿದ್ದೀನಿ. ಎತ್ತು ಮಗುನ್ನ ನಾನೇ ಬೈದ್ನಲ್ಲಪ್ಪ ದೇವರೇ ಭಗವಂತ. ಹಾಂ, ನನಗೇನು ಪಾಪ ಸುತ್ಕೊಂತೈತೆ ನಿಜವಾಗ್ಲೂ. ಹ್ಞೂ, ಊರಿಗೆ ನ್ಯಾಯ ನಿಷ್ಠೆ ಧರ್ಮ ಅಂತಂದ್ರೆ ನಮ್ಮ ಸೀನಪ್ಪ ಅಂತಾರೆ, ಎಲ್ಲರೂ ಕೈ ಎತ್ತು ಮುಗಿತಾರೆ. ಎತ್ತ ತಾಯಿಯಾಗಿ ನಾನೇ ಅವನ್ನ ನೋಯಿಸ್ಬಿಟ್ಟಿದ್ದೀನಿ ಹೋಗತ್ತ.
ಯಾಕತೆ ಹಿಂಗ್ ಸಪ್ಪು ಕುಕೊಂಡಿಜ್ಜ? ಯಾಕ್ ಚೆನ್ನಾಕಿಲ್ವೇ? ಜರ್ಗಿರ್ ಬಂದೇವೆ, ಶೀತದಂಗ ಐತೆ.
ಅಯ್ಯೋ ಅಮ್ಮಣ್ಣಿ ಸುಶೀಲಮ್ಮ, ಶನಕೆ ಇದ್ದೀನಿ ಕಣೆ, ನನಗೇನಾಗೈತಿ ನೋಡು, ಗುಂಡ್ ಕಲ್ಲಿದ್ದಂಗೆ ಇದ್ದೀನಿ. ಹ್ಞೂ, ನನ್ನ ಮಗನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ, ಸೀನಪ್ಪನ ಬಗ್ಗೆನ. ಆ ಯಪ್ಪ ಪುಣ್ಯಾತ್ಮ ಸೀನಪ್ಪ ಎಲ್ಲಾರ ತಗುನು ಒಳ್ಳೇನು ಒಳ್ಳೇನು ಅನ್ನಿಸ್ಕೊಂತಾನೆ. ಮಂತಕ್ ಬತ್ತಾರೆ, ನಾನೇ ಕ್ಯಾಕೂರ್ ಸುಗಿತಿದ್ದೆ ಅವನ್ ಸೀನಪ್ಪನ. ನಿನ್ ಗಂಡ ಅಪ್ರಂಜಿ ಕಣಮ್ಮ, ಅಪ್ರಂಜಿ. ಊರ್ ತುಂಬ ಜನ ಸೀನಪ್ಪನಂತ ಮಗುಟ್ಬೇಕು ಅಂತಾರೆ. ಏನ್ ಮಾಡ್ತೀಯ, ಈ ದರಿದ್ರದ ಬುದ್ಧಿ ಒಂದಿಟ್ಟು ಎಣ್ಣೆ ಕುಡಿಯೋದ್ ಕಲ್ತ್ಕೊಂಡ್ಬಿಟ್ಟು ಅದು ಯಾಕೋ ಅಲ್ಲ ಅನ್ನಿಸ್ಕೊಂತಾನೆ. ಅದೊಂದು ಬಿಟ್ಟು ಬಿಟ್ರೆ ನಮ್ಮ ಸೀನಪ್ಪ ದೇವ್ರ ಕಣಮ್ಮ. ಹ್ಞೂ, ನಾನೇ ನನ್ನ ಮಗನ ಅರ್ಥ ಮಾಡ್ಕೊಂಬ್ಲಿಲ್ವಲ್ಲ ಅಂತನ ಒಂದಿಟ್ಟು ಬೇಜಾರಾಗ್ತೈತೆ ಅಷ್ಟೇನು. ಹ್ಞೂ, ಎಲ್ಲ ಇದನು ಎತ್ತೋಗ್ಯವನ ನನ್ನ ಸೀನಪ್ಪ. ಹಾ, ನೋಡ್ಬೇಕು ಅನ್ನಿಸ್ತೈತೆ ಕಣ ಸುಶೀಲಮ್ಮ ನನ್ನ ಮಗನ್ನ. ಹ್ಞೂ, ಯಾಕೋ ಯೂಸ್ ದಿನಕ್ಕೆ ಇವತ್ತು ನನ್ನ ಮಗನ್ನ ಕುಕೊಂಡು ಒಂದೆರಡು ಮಾತಾಡ್ಬೇಕು ನಮ್ಮ ಮಗನ್ ತಗಿ, ಸೀನಪ್ಪನ ತಗಿ ಒಂದೆರಡು ಪ್ರೀತಿ ವಿಶ್ವಾಸದಿಂದ ಎರಡು ಮಾತಾಡ್ಬೇಕು ಅನ್ನಿಸ್ತೈತೆ ಕಣ ಸುಶೀಲಮ್ಮ. ಹ್ಞೂ, ನೋಡ್ಕೊಂಬತ್ತಿ ಎಲ್ಲ ಇದ್ದಾನೆ ಅಂತಾನೆ.
ಅಯ್ಯ ಬತ್ತೆ ಸುಮ್ಕಿರು, ಇನ್ನ ಹುಂಬ ಒತ್ತಾಯತಲ್ಲ ಇವಾಗ. ಇಟ್ಟು ಮುದ್ದು ಮಾಡಿಕ್ಕಿದಿ, ಈಗಲಾಗಲ ಬತ್ತೈತ್ ಮಂತಕಿ ಮಾತಾಡಿವಿನ್ ಕೇಳು.
ಇಲ್ಲ ಕಣೆ ಸುಶೀಲಮ್ಮ, ನೀನ್ ಕೈ ಮುಗಿತೀನಿ, ರತ್ನವಾಗ ಅಲ್ಲೆಲ್ಲ ಇದ್ರು ಕರ್ಕಂಬ, ನನಗೆ ಈಗಲೇ ಮಾತಾಡ್ಬೇಕು ಅನ್ನಿಸ್ತೈತೆ ಸೀನಪ್ಪನ ತಗಿ, ನನ್ನ ಮಗನ್ ತಗಿ ಈಗ ಮಾತಾಡ್ಬೇಕು ಹುಡುಗಮ್ಮ, ಕರ್ಕಂಬ.
ಆಗ ನೋಡು, ನೀನ್ ಹಂಗ ಗಮ್ತಲೇನಾ ಇತ್ತೆ ಬತ್ತೈತಿ ಆಯಪ್ಪನೇನ.
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಕರುಣೆಯ ತೋರಿದೆ ಕುವರನ ಪೊರೆದೆ, ಕರುಣೆಯ ತೋರಿದೆ ಕುವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸೆನೇನ, ಎಂದಿಗೆ ಈ ಋಣವ ತೀರಿಸೆನೇನ.
ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಅಮ್ಮ, ನಾ ಬಂದೆ ತಾಯಿ ನಿನ್ನ ಮಡಿಲಿಗೆ, ಅಪ್ಪುಗೆಯ ನೀಡಿ ಸಂತೈಸು ನೀ. ಪುಟ್ರಂಗಮ್ಮ ನನ್ನಮ್ಮ ಬಂದೆ ನಾನಮ್ಮ. ಬಂದೆ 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 ಅಮ್ಮ, ನಿನ್ನ ಮಡಿಲಲ್ಲಿ ಮಲಗಿ ನಾನು ಒಂದರಗಳಿಗೆ ನಿದ್ರಿಸಬೇಕೆಂದು ಆತೊರೆದು ಓಡೋಡಿ ಬಂದಿರುವೆ ತಾಯಿ. ಏ ಸುಶೀಲಿ, ಸಡಿ ಬರೈ, ನಮ್ಮಮ್ಮನ ತಕ್ಕೋಗ್ಬೇಕು ನಾನು. ಅಮ್ಮ ಬಂದೆ ನಮ್ಮ.
ಪಾಪ ಸೀನಪ್ಪ, ಎಲ್ಗೋಗಿದ್ದಪ್ಪ ಇಟೋತಿನ ತಕನ? ಉಂಡೋಗೋದಲ್ವ, ಎತ್ತರ ಹೋಗನು. ಎಲ್ಗೋಗಿದ್ದೆ ಇಟೋತಿನ ತಕನ? ಹನ್ನೊಂದು ಗಂಟೆ ಐತೆ, ಇನ್ನು ಉಂಬ್ದಂಗೆ ನೀನು ಎತ್ತೋಗಿದ್ದಪ್ಪ.
ಹಾ ಶಿವ ಶಿವ, ನನ್ನಮ್ಮನ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳಲೆಂದೇ ನನ್ನ ಕಿವಿಗೆ ತೂತ ನಿಟ್ಟೆಯ ಅಮ್ಮ. ಎಷ್ಟು ದಿನ ನನ್ನನ್ನು ದೂಷಿಸಿ ದೂರ ನಡಿ, ಛೀ ದುಷ್ಟ ಕುಡುಕ ಎಂದು ಕರೆಯುತ್ತಿದ್ದ ನೀನು ಇಂದು ನನ್ನನ್ನು ಆರೈಕೆಯಿಂದ ಪ್ರೀತಿಯಿಂದ ಸೀನಪ್ಪ ಎಲ್ಲಿಗೋಗಿದ್ದಪ್ಪ, ಸೀನಪ್ಪ ಊಟ ಮಾಡಿದೆಯಾ ಎಂದು ಕೇಳುತ್ತಿರುವುದು ನನ್ನನ್ನು ನೋಡಿದರೆ ನನ್ನ ಪ್ರಾಣವು ಹಿಂದೆ ಹೋದರೂ ಪರವಾಗಿಲ್ಲ ಎಂದು ಅನಿಸುತ್ತಿದೆ ತಾಯಿ. ಅಮ್ಮ ಧನ್ಯನಾದೆ ತಾಯಿ, ಧನ್ಯನಾದೆ ನಾನಿಂದು ಅಮ್ಮನ ಬಾಯಿಂದ ಹಿತ ನುಡಿ ಕೇಳಿ. ಪುಟ್ರಂಗಮ್ಮ ನನ್ನಮ್ಮ ಅಮ್ಮನ ಬಾಯಿಂದ ಹಿತ ನುಡಿ ಕೇಳಿ ಲಾಲನೆ ಪಾಲನೆ ಬಯಸಿರುವೇನಾ ಅಮ್ಮ ನನ್ನಮ್ಮ ಪುಟ್ರಂಗಮ್ಮ. ತಾಯಿ ತಾಯಿ, ಇಂತಹ ಮಾತುಗಳನ್ನು ಕೇಳಲೆಂದೇ ನನ್ನ ಕರ್ಣಗಳು ಆನಂದದಿಂದ ಆತೊರೆಯುತ್ತಿದ್ದವು ತಾಯಿ. ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು. ಏ ಸೀನಪ್ಪನ ಬದುಕು ಬಂಗಾರವಾಯಿತು ತಾಯಿ, ಬಂಗಾರವಾಯಿತು.
ಇಲ್ಲ ಕಣ ಪಾಪ, ಇಲ್ಲ, ನಾನೇ ನಿಂತ ಕ್ಷಮೆ ಕೇಳ್ಬೇಕು ಅನ್ಕೊಂಡಿದ್ದೀನಿ. ಹ್ಞೂ, ನಿನ್ನ ಊಟದಾಗಿಂದನು ಚಂದಕ್ಕೆ ಬೆಳೆಸಿದ್ದೆ ಕಣ. ನೀನು ಯಾವಾಗ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟು ಈ ನನ್ನ ಮಗ ಹಾಳಾಗಿ ಹೋಗ್ಬಿಟ್ನಲ್ಲಪ್ಪ, ನನ್ನ ಮಗ ದಾರಿ ತಪ್ಪಿದ ಮಗ ಆಗ್ಬಿಟ್ಟ ಅಂತ ಹೇಳ್ಬಿಟ್ಟು ನಾನು ನಿನ್ನೊಂದಿಟ್ಟು ಬೈತಿದ್ದೆ ಅಷ್ಟೇ. ನಿನ್ನ ಮೇಲೆ ಪ್ರೀತಿ ಇಲ್ದೆ ಇನ್ಯಾರ ಮೇಲೆ ಪ್ರೀತಿ ಇರ್ಲೋ ನನಗೆ, ಇನ್ಯಾರ ಮೇಲೆ ಪ್ರೀತಿ ಕೆಂಬ್ಲ ಸೀನಪ್ಪ, ನೀನೇ ಹೇಳು ಯೋಚನೆ ಮಾಡು ಅಂದ್ರೆ ಬಟ್ಟು. ಹ್ಞೂ, ಏನಂದ್ರೆ ನೀನು ಕುಡಿಯೋದು ಕಲ್ತ್ಕೊಂಡ್ಬಿಟ್ಟಿದ್ಯ, ಅದನ್ನ ನಾನು ನಿನ್ ಬಿಡೋಕ್ಕಾಗಲ್ಲ ಅಂಬದು ನನಗೆ ಗೊತ್ತಾತು.
ಆದ್ರೆ ನೀನು ಒಳ್ಳೆ ಮನ್ಸೈತಲ್ಲ, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು, ನ್ಯಾಯ ನೀತಿಯಿಂದ ಬದುಕ್ಬೇಕು ಅಂತ ನಿನ್ಗೆ ಒಳ್ಳೆ ಮನ್ಸೈತಲ್ಲ, ಅಷ್ಟೇ ಸಾಕು. ಹ್ಞೂ ಪುಟ್ರಂಗಮ್ಗೆ ಎಂತ ಮಗ ಹುಟ್ಟವನೇ, ನೀಚ್ ನನ್ನ ಮಗ, ಕುಡುಕ್ ನನ್ನ ಮಗ ಅಂತ ಎಷ್ಟೋ ಜನ ಉಯ್ಕೊಂಡು ಬೈಕೊಂಡು ಓಡಾಡರು. ಹ್ಮ್ ಇವಾಗ ಏನ್ ನಂಬ್ತಿರೋಡು, ಅಬ್ಬಬ್ಬಬ್ಬಬ್ಬಾ ಪುಟ್ರಂಗಮ್ಮಗ್ ತಕ್ಕ ಮಗ ಹುಟ್ಟವನಿ, ಅವ್ನು ಕುಡಿಬೋದು ಅಷ್ಟೇನಾ, ಆದ್ರೆ ಅವ್ನು ಬರೋಂಥ ಅವ್ನ ಬಾಯಾಗ ಬರೋಂಥ ಮಾತುಗಳು ಚಿಂದಂತ ಮಾತು ಬರ್ತವೆ, ಬಂಗಾರದಂತ ಮಾತು ಬರ್ತವೆ. ಆ ಪುಣ್ಯಾತ್ಮ ಆ ಪುಟ್ರಂಗಮ್ಮನ ಹೊಟ್ಟೆಗೆ ಹುಟ್ಟಿರೋದಕ್ಕೆ ಸಾರ್ಥಕವಾದ ಅಂತನ ಎಷ್ಟೋ ಜನ ಹೇಳಿರೋದು ನಾನು ಕಿವಿ ಕೇಳಿಸ್ಕೊಂಬಿಟ್ಟಿದ್ದೀನಿ. ಅದಕ್ಕೆ ನನ್ಗೆ ಹಾಲು ಕುಡ್ದಷ್ಟು ಸಂತೋಷವಾದ ಕಣ. ಹ್ಞೂ ಸೀನಪ್ಪ, ಅದಕ್ಕೇನ ಇವತ್ತು ನಿಂತ ಒಂದೆರಡು ಒಳ್ಳೆ ಮಾತಾಡಿ ಕುಕಂಡು ಲವ್ ಲವ್ಕೆಯಿಂದ ಒಂದೆರಡು ಮಾತಾಡ್ಬೇಕು ಅಂತಾನೆ ಕರೆದೆ ಕಣ ಸೀನಪ್ಪ. ಹ್ಞೂ ಬಾರಪ್ಪ ಸೀನಪ್ಪ, ಬಾ, ನನ್ನ ತೊಡೆ ಮೇಲೆ ಮಲ್ಕ ಬಾ. ಅಯ್ಯೋ ಎಷ್ಟು ದಿನದಿಂದ ಕಾಯ್ತಾ ಇದ್ದೋ ನೀನು ಈ ಪ್ರೀತಿ ವಿಶ್ವಾಸಕ್ಕೆ. ಬಾ ಬಾ ಮನಿಕೆ ಬಾ.
ಯಪ್ಪ ದೇವ್ರೆ ಭಗವಂತ, ಇವತ್ತಿ ನನ್ನ ಕಣ್ಣುಗಳಿಗೆ ಸಾರ್ಥಕ ಆತು. ಹ್ಮ್ ಕಣ್ಣು ತುಂಬನ ಈ ತಾಯಿ ಮಗನ ಪ್ರೀತಿ ನೋಡ್ಬಿಟ್ಟು ಆನಂದವಾತ ಹಂಗೇನು. ಹ್ಮ್ ಆ ಭಗವಂತ ಇವ್ರಿಬ್ಬರು ಹಿಂಗೆ ಇಕ್ಕೊಂಡೋದ್ರ ಅಷ್ಟೇ ಸಾಕು. ಹ್ಮ್ ಊರಾಗೆಲ್ಲ ನಾ ಬೈಕಂಬದ್ ನೋಡಿದ್ರೆ ನಮ್ಮ ಅಪ್ಪನ್ನ, ಅಯ್ಯೋ ನಾನು ಎಂತಳಿಗೆ ಹೆಂಡ್ತಿ ಆದೆ ಎಂತಳಿಗೆ ಹೆಂಡ್ತಿ ಆದೆ ಅನ್ಕೊಂತಿದ್ದೆ. ಹ್ಮ್ ಇವಾಗ ಅನ್ನಿಸ್ತೈತೆ ಈ ಅಪ್ಪನ ಹೆಂಡ್ತಿ ಆಗಿರೋದಕ್ಕೆ ನಾನೇ ಪುಣ್ಯ ಮಾಡಿದೀನಿ ಅನ್ನಿಸ್ತೈತಿ. ಹ್ಮ್ ಬಹಳ ಒಳ್ಳೆ ಕೆಲಸ. ಏನಂದ್ರೆ ಆ ಅನಿಷ್ಟ ಕುಡಿಯೋದ್ ಬಿಟ್ಬಿಟ್ರೆ ಇನ್ನೂ ಚೆನ್ನಾಗಿರ್ತಾನೆ ನಮ್ಮ ಯಪ್ಪ. ಆದ್ರೆ ಹ್ಮ್ ಕುಡ ಕುಡಿಯೋದ್ನ ಯಪ್ಪ ಕಲ್ತ್ಕೊಂಡ್ಬಿಟ್ಟವ್ನಿ, ಹ್ಮ್ ಬಿಡಲ್ಲ ಅನ್ನಿಸ್ತೈತೆ. ಹೆಂಗ ಇವ್ ತಾಯಿ ಮಗ ಒಂದಾಗ್ಬಿಟ್ರಲ್ಲ, ನನಗೆ ಅದೇ ಒಂದು ಆನಂದ. ಹ್ಮ್.
ಪಾಪ ಸೀನಪ್ಪ, ಹೇಳು ಏನ್ ನಿಂಗೆ ಇಷ್ಟ ಇವತ್ತು, ಏನು ಉಂಬೇಕು ಅನ್ನಿಸ್ತೈತೆ ಹೇಳು, ಮಾಡಿಕ್ತೀನಿ ನಾನೇ, ನನ್ನ ಕೈಯಾರೆ ಮಾಡಿಕ್ತೀನಿ ಹೇಳು. ಹ್ಞೂ ಬಾಡ್ನೆಸ್ರು ಮಾಡ್ಬೇಕೆ, ಮೊಟ್ಟೆ ಹುರ್ಕೊಂಡ್ ಕೊಡ್ಬೇಕೆ, ಆ ಏನ್ ಸಾರು ಮಾಡಿದ್ರೆ ನಿಂಗೆ ಉಮ್ಮಂಗೆ ಆಕೈತಿ ಹೇಳಪ್ಪ, ನಾನೇ ನಾನೇ ಮಾಡಿಕ್ತೀನಿ ಹೇಳ ಸೀನಪ್ಪ.
ಹಾಯಾಗಿದೆ ತಾಯಿ ನಿನ್ನ ಮಡಿಲು, ಊಟ ಉಪಚಾರ ಬೇಕಿಲ್ಲ, ಒಂದರ ಗಳಿಗೆ ನಿನ್ನ ಮಡಿಲ ಮೇಲೆ ಮಲಗಿ ಶಯನಿಸಿ ಸುಖ ಪಡುವೆ. ಅವ್ವ, ನಿನ್ನ ಊಟಕ್ಕಿನ್ನ ನಿನ್ನ ಮಡಿಲೇ ನನಗೆ ಹಾಯಾಗಿದೆ ತಾಯಿ. ನಿನಗೆ ಹಾಗೂ ಮಾಡಿಟ್ಟಬೇಕೆಂದ್ರೆ ಯಮ್ಮ ಏನ್ ಮಾಡ್ತೀಯ ಗೊತ್ತಾ? ಈ ಕೊಯ್ಯರೆ ಸೊಪ್ಪಿನ ಸಾರು ಮಾಡ್ಬಿಟ್ಟು ಬಿಸಿ ಬಿಸಿ ಎರಡು ಮುದ್ದೆ ಮಾಡ್ಬಿಡು, ಬಿಗಿಯ ಉಂಡು ಬಿಡ್ತೀನಿ ಅಷ್ಟೇ ಕಾಣಮ್ಮ. ಹಾಂ, ಆದಮ್ಮ, ಅದು ನಿನ್ನ ಆಶೀರ್ವಾದವೇ ನನಗೆ ದೊಡ್ಡದೊಂದು ಉಡುಗೊರೆ. ಆ ನನ್ನನ್ನು ಒಪ್ಪಿ ಅಪ್ಪಿಕೊಂಡೇ ಇಲ್ಲ ತಾಯಿ, ನನಗೆ ಅದೇ ಸಂತೋಷ ಸಂಭ್ರಮ. ಸುಶೀಲಿ, ನೀನು ನನ್ನ ಒಪ್ಕೊಂಡಲ್ಲ, I love you darling. ಅಮ್ಮ, ನಿನ್ಗೆಳ್ಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. I love you mummy and I love you ನನ್ನ ವೈಫಿ..